ತಲೆ ಕೆಡ್ಸ್ಕೊಬಿಟ್ಟವ್ರ ಸರ್. ಅದ್ರದ್ದೊಂದು ಸಾರಿ ಕೇಳಕ್ಕೆ ಇವ್ರಿಗೆ ಇವತ್ತು ಸಾರಿ ಪಾರ್ಟಿಲೇ ಸಾರಿ ಕೇಳ್ತಾ ಇದ್ದೀನಿ. ಇವತ್ತು ಮನ್ಸಿಂದ ಪ್ರೀತಿಯಿಂದ ಅವರು ಅವತ್ತು ನನ್ನ ಮಗ ಫೇಲ್ ಪಾರ್ಟಿ ದಿನ ಗಿಫ್ಟ್ ಕೊಟ್ರು. ಆದ್ರೆ ಮನೆಗ್ ಬರೋಷ್ಟೊತ್ತಿಗೆ ಅದು ಮಿಸ್ ಆಗೋಯ್ತು, ಯಾರೋ ಕಳ್ತನ ಆಗೋಗಿದೆ. ಅದನ್ನು ಒಂದು ಇಶ್ಯೂ ಮಾಡಿ ನಾವು ಇವ್ರು ಕೊಟ್ಟಿದ್ದು ಶರ್ಟ್ ಕಳ್ತನ ಆಗಿದೆ, ಯಾರಿಗಾರು ಸಿಕ್ಕದೆ ಅದನ್ನ ಹುಡ್ಕೊಡಿ, ಅದಕ್ಕೆ ಬಹುಮಾನ ಇಟ್ಟಿರ್ತೀನಿ.
ಅಂಜನ್ ಸರ್, ಶರ್ಟ್ ಬೆಲೆ ಹೇಳ್ತಾ ಇರ್ತಾರೆ ಕಮೆಂಟ್ಸ್ ಅಲ್ಲಿ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ತಾ ಇರ್ತಾರೆ.
ಹೌದೌದು, ನೋಡ್ದೆ.
ಬಟ್ಟೆಗಳ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ.
ಹೌದು
ಇವತ್ತು ಹಾಕೊಂಡ್ ಬಂದಿರೋ ಶರ್ಟ್ ತುಂಬಾ ಚೆನ್ನಾಗಿದೆ.
ಸರ್. ಅದು ಇನ್ನೊಂದೇನ್ ಗೊತ್ತಾ, ಅದು ನಾವು ಚಾನಲ್ ಅಂತ ಅನ್ಬಿಟ್ಟು ಅವತ್ತು ಏನಕ್ಕೆ ಅದನ್ನ ಹೇಳಿದ್ವಿ ಅಂದ್ರೆ, ಎಷ್ಟು ಜನ ತಲೆಗೆ ಹುಳ ಬಿಡ್ಕೊಂಡು ಕಮೆಂಟ್ ಹಾಕಿದಾರಲ್ಲ, ತುಂಬಾ ಖುಷಿ ಆಯ್ತು ನನಗೆ. ನಮ್ಮ ಸರ್ ಬಟ್ಟೆ ಮಾರೋನಿಗೆ ಇನ್ನೊಂದೇನಾದ್ರೂ ಬ್ರ್ಯಾಂಡ್ ಬಗ್ಗೆ ಗೊತ್ತಿರಲ್ವಾ, ಅದು Channel ಅಂತ ಅನ್ಬಿಟ್ಟು ಬ್ರ್ಯಾಂಡು.
Correct correct.
ಸರ್ ಅದಕ್ಕೆ ಅವರು ಇಂಡಿಯಾ ಒಳಗೆಲ್ಲ ಎಲ್ಲೂ ಹುಡುಕ್ಬಾರ್ದು ಅಂತಾನೆ ಇವತ್ತು ನೋಡಿ ಚಿಂಗ್ ಚಾಂಗ್ ಚೂ ಹಾಕ ಬಂದ್ಬಿಟ್ಟಿದೀನಿ, ಚಿಂಗ್ ಚಾಂಗ್ ಚೂ ಹಾಕ ಬಂದ್ಬಿಟ್ಟಿದೀನಿ.
Okay
ಅವ್ರು ಎಲ್ಲಿ ಹುಡ್ಕೊಂತ ಚೈನಾಗ ಹೋಗಿ ಹುಡ್ಕೊಳ್ಳಿ ಅದ್ರ ರೇಟ್ನ. ಸರ್ ಅವ್ರಿವ್ರಿಗೆ ನಂಬಿಸಿ ಅವ್ರನ್ನ ಒಪ್ಪಿಸ್ಕೊಂಡ್ ಕೂರಕ್ ಆಗಲ್ಲ, ಸಾವಿರಾರು ಜನ ಸಾವಿರ ಮಾತಾಡ್ತಾರೆ.
okay
ಆಮೇಲೆ ನಾನು ಅವತ್ತು ಏನ್ ಬಟ್ಟೆ ಇವ್ರಿಗೆ ಸರ ಕೊಟ್ಟಿದ್ನಲ್ಲ, ಅದು ಆಕ್ಚುಲಿ ಬಂದು ಅದು one and only one piece ಅಷ್ಟೇ ಇರೋದದು.
okay.
ಅದು ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ರು, ಅದು ಅವತ್ತೇ ಮಿಸ್ ಆಗೋಯ್ತು. ಅಲ್ಲಿ CCTV check ಮಾಡ್ಸಕ್ಕೂ ಟೈಮ್ ಆಗ್ತಾ ಇಲ್ಲ.
ಹೋಗ್ಲಿ.
ಯಾರು ಕಳ್ತನ ಮಾಡಿದ್ದಾರೆ ಆದಷ್ಟು ಬೇಗ ವಾಪಸ್ ತಂದ್ಕೊಟ್ಬಿಡಿ ದಯವಿಟ್ಟು. ಇವರು ಪ್ರೀತಿಯಿಂದ ಕೊಟ್ಟಿದ್ದಾರೆ, ಅದನ್ನ ನಾನು ಒಂದು ತುಂಬಾ ಸಲ ಹಾಕೋಬೇಕಂತ ಇದ್ದೆ, ಅವತ್ತೇ ಕಳ್ತನ ಆಗೋಗಿದೆ ಅಲ್ಲಿ. ಅಂದ್ರೆ ಯಾರಿಗೋ ಒಬ್ರಿಗೆ ಇಟ್ಕೊಳ್ಳೋಕೋಸ್ಕರ ಕೊಟ್ಟಿದ್ದೆ, ಅವ್ರ ಪಕ್ಕದ ಟೇಬಲ್ ಅಲ್ಲಿ ಬಿಟ್ಟೋಗಿದ್ದಾರೆ, ಅಲ್ಲಿಂದ ಕಳ್ತನ ಆಗಿದೆ. ದಯವಿಟ್ಟು ಯಾರಿಗಾರು ಸಿಕ್ಕಿದ್ರೆ ದಯವಿಟ್ಟು ವಾಪಸ್ ಕೊಡಿ.
ಆಮೇಲೆ ಇನ್ನೊಂದ್ ಏನಂತ ಹೇಳಿದ್ರೆ, ಇವಾಗ ಸತೀಶ್ ಸರ್ ಹಾಕಿದಾರಲ್ಲ ಬಾಬರ್ ಇದು ಬ್ರ್ಯಾಂಡ್ ಸೇಮ್, ಇದು ಯಾರಿಗಾದ್ರೂ ಇನ್ನೊಂದ್ ಪೀಸ್ ಏನಾದ್ರೂ ಸಿಗುತ್ತೆ ಅನ್ನೋ ತರ ಇತ್ತು ಅಂದ್ರೆ ನಾನ್ ನಿಮ್ಗೆ ಬಹುಮಾನ ಕೊಡ್ತೀನಿ.
Thank you sir.
ಇದೇ ತರದಾದ್ರೆ ಹುಡ್ಕೊಡ್ಬೇಕಾದ್ರೆ,
Okay.
Same same quality, same print.
ಇದಾದ್ರೆ ಹೋಗ್ಲಿ. ಇವತ್ತು ಆಕ್ಚುಲಿ ನಾನು ಲೂವಿ ವಿಟಾ ಅಂತ ಹಾಕೊಂಡ್ ಬಂದಿದ್ದೀನಲ್ಲ, ಸೊ ಇದೇ ತರ ಶರ್ಟ್ ಯಾರಾದ್ರೂ ಇನ್ನೊಂದ್ ತಂದ್ಕೊಟ್ಬಿಟ್ರೆ ಪೀಸ್, ಇವಾಗ ಇದು 2 ಲಕ್ಷ ಇತ್ತು ಅಂದ್ರೆ 2 ಲಕ್ಷ ಬಹುಮಾನ ನಾವು ಕೊಡ್ತೀವಿ.
Okay.
ಇದು ಓಪನ್ ಚಾಲೆಂಜ್ ಇದು.
Open challenge, ಆಡಿಯನ್ಸ್ಗಳಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದೀರ.
ಇದು ಪಕ್ಕ ಓಪನ್ ಚಾಲೆಂಜ್. ಯಾರಾದ್ರೂ ಈಗ ಯೂಶಲಿ ಏನಂದ್ರೆ ಬಟ್ಟೆಗಳಲ್ಲಿ S, L, M, XL, XXL 5 piece ಬರುತ್ತಲ್ವಾ, ಇದು ಒಂಥರ ವರ್ಲ್ಡ್ಗೆನೆ ಇವರು ಫೇಮಸ್ ಆಗಿರೋದ್ರಿಂದ ಒಂದೇ ಪೀಸ್ ಶರ್ಟ್ ಹಾಕಿರೋದು. ಸೊ ಈಗ ನಾನು ಲೂವಿ ವಿಟಾನ್ ಹಾಕಿದೀನಲ್ಲ, ಇದೇ ತರದ್ದು ಯಾರಾದ್ರೂ ಇನ್ನೊಂದು ಪೀಸ್ ತರಿಸ್ಕೊಟ್ಬಿಟ್ರೆ ಅದು ಎಂತ ಡೀಲರ್ ಇರ್ಲಿ, ಅವ್ರ ಎಂತ ಡಿಸ್ಟ್ರಿಬ್ಯೂಟರ್ ಇರ್ಲಿ, ಯಾರಿಗಾದ್ರೂ ಸಿಕ್ಬಿಡ್ತು ಅಂದ್ರೆ ಅವ್ರಿಗೆ ಇದ್ರದ್ದು ಎಷ್ಟು ಕಾಸ್ಟ್ ಇದೆ ಬಟ್ಟೆ, 2 ಲಕ್ಷ 3 ಲಕ್ಷ, ಇದನ್ನ ಫ್ರೀ ಆಗಿ ದುಡ್ಡು ಕೊಡ್ತಾ ಇದೀವಿ.
ಹಾ, ಓಕೆ. ಓಕೆ.